ಎಲ್ಲರಿಗೂ ನಮಸ್ತೆ. ಗುರುವಾರದ ಈ ಮಾಹಿತಿ ನಿಮಗಾಗಿ. ಗುರು "ರಾಘವೇಂದ್ರ" ರಾಯರ ಈ ವ್ರತ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಈ ಮಂತ್ರವನ್ನು ತಪ್ಪದೇ ಶ್ರದ್ಧಾಭಕ್ತಿಯಿಂದ ಪಠಿಸಿದರೆ ಸಾಕು, ಸಾಕ್ಷಾತ್ ರಾಯರು ನಿಮ್ಮ ಕನಸಿನಲ್ಲಿ ಬಂದು ಪರಿಹರಿಸುತ್ತಾರೆ. ಇದು ಸತ್ಯ. ರಾಯರ ಮಹಿಮೆ ಇದು, ತಪ್ಪದೇ ನೋಡಿ. ಗುರು "ರಾಘವೇಂದ್ರ" ರಾಯರು ಒಬ್ಬ ಮಹಾಮಹಿಮರು ಮತ್ತು ಜೀವಂತ ದೇವರು. ಗುರು "ರಾಘವೇಂದ್ರರ" ಆರಾಧ್ಯ ದೈವ ಮೂಲ ರಾಮ, ಅಂದರೆ ಮಹಾವಿಷ್ಣು. ಮಹಾವಿಷ್ಣು ಜೀವನದಲ್ಲಿ ಎಂತಹ ಕಷ್ಟಗಳೇ ಬಂದರೂ ಶ್ರೀ ಗುರುರಾಯರ ಸ್ಮರಣೆ ಮಾಡಿದರೆ ತಕ್ಷಣವೇ ಕಷ್ಟವೂ ಮಂಜಿನಂತೆ ಕರಗುತ್ತದೆ. ಗುರುರಾಯರನ್ನು ನೆನೆಯಲು ಹಲವಾರು ಮಂತ್ರಗಳು ಇವೆ. ಅದರಲ್ಲಿ ರಾಘವೇಂದ್ರ ಗಾಯತ್ರಿ ಮಂತ್ರ ತುಂಬಾ ಶ್ರೇಷ್ಠವಾದದ್ದು. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ, ಮೂರು ಬಾರಿ ಅಥವಾ ಐದು ಬಾರಿ, 9 ಬಾರಿ, 20 ಬಾರಿ, 11 ಬಾರಿ, 21 ಬಾರಿ, 108 ಬಾರಿ ಪಠಿಸಬಹುದು. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಪಠಿಸಲು ಹಲವು ನಿಯಮಗಳಿವೆ. ಅವನ್ನು ನೀವು ಪಾಲಿಸಿದರೆ ಶ್ರೀ ಗುರು ರಾಯರು ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಅನುಗ್ರಹಿಸಿ ನಿಮ್ಮ ಸಕಲ ಕಷ್ಟಗಳನ್ನು ಕಳೆಯುತ್ತಾರೆ. ಈ ನಿಯಮಗಳು ಯಾವುವು ಎಂದರೆ, ಗುರು "ರಾಘವೇಂದ್ರ" ಗಾಯತ್ರಿ ಮಂತ್ರವನ್ನು ದಿನವೂ ಪಠಿಸಲು ಆಗಲಿಲ್ಲ ಅಂದರೆ ರಾಯರ ವಿಶೇಷ ದಿನವಾದ ಗುರುವಾರ ಪಠಿಸಬಹುದು. ನೀವು ಇದನ್ನು 48 ಬಾರಿ ಪಠಿಸಿದರೆ ಈ ಕೆಳಗಿನಂತೆ ಪಾಲಿಸಿ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ ವ್ರತವನ್ನು ಆರಂಭಿಸಲು ಗುರುವಾರ ಅಥವಾ ಶುಕ್ಲ ಪಕ್ಷ ದಿನಗಳಲ್ಲಿ ತುಂಬ ವಿಶೇಷ ಶಕ್ತಿ ಇರುತ್ತದೆ. ಈ ದಿನಗಳಲ್ಲಿ ಶುರು ಮಾಡಿದರೆ ನಿಮಗೆ ಒಳ್ಳೆಯದ್ದು. ದಿನಕ್ಕೆ 108 ಬಾರಿ ಶ್ರೀ ಗಾಯತ್ರಿ ಮಂತ್ರವನ್ನು 48 ದಿನಗಳ ಕಾಲ ಸತತವಾಗಿ ಪಠಿಸುತ್ತಾ ಬಂದರೆ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಭಕ್ತರ ಆಪತ್ ಬಾಂಧವರು ಶ್ರೀ ಗುರು "ರಾಘವೇಂದ್ರರು" ನಿಮ್ಮ ಕನಸಿನಲ್ಲಿ ಬರುವುದು ಖಚಿತ. ಕನಸಿನಲ್ಲಿ ಅವರು ಬಂದರು ಎಂದರೆ ನಿಮ್ಮ ಕಷ್ಟಗಳು ಕೊನೆ ಕಾಣುವುದು. ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು.
ಮಂತ್ರ ಹೀಗಿದೆ: ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಯಾರು ಶ್ರದ್ಧೆಯಿಂದ 48 ದಿನಗಳು ವ್ರತ ಮಾಡುತ್ತಾರೋ ಅವರಿಗೆ ರಾಯರ ಅನುಗ್ರಹ ಆಗುವುದು ಖಚಿತ.
ಜೀವನದಲ್ಲಿ ಎಂತಹ ಸಂಕಷ್ಟಗಳು ದೂರವಾಗುವುದು ಖಚಿತ. ಇದು ಸಾಕ್ಷಾತ್ ಶ್ರೀ ರಾಯರ ಪವಾಡ. ರಾಯರ ಪವಾಡವನ್ನು ಸಾಕಷ್ಟು ಜನರು ನೇರವಾಗಿ ಕಂಡಿದ್ದಾರೆ. ತಮ್ಮ ಜೀವನದಲ್ಲಿ ಇರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಈ ವ್ರತವನ್ನು ಮಾಡುವಾಗ ಮಾಂಸಾಹಾರವನ್ನು ಸೇವಿಸಬಾರದು. ಮುಖ್ಯವಾಗಿ ನೆನಪಿನಲ್ಲಿರಲಿ, ಶ್ರೀ ರಾಘವೇಂದ್ರ ರಾಯರು ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಆಯಸ್ಸು ಆರೋಗ್ಯವನ್ನು ನಿಮಗೆ ಕರುಣಿಸಲಿ. ಗುರು ರಾಘವೇಂದ್ರ ರಾಯರ ಈ ವ್ರತ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ.